ಹೇಮರೆಡ್ಡಿ ಮಲ್ಲಮ್ಮ ಅಂಬೆ ಕುಂತರೂ ನಿಂತು ಶ್ರೀಶೈಲ ಮಲ್ಲಿಕಾರ್ಜುನ ಧ್ಯಾನವನ್ನ ಮಾಡಿದವು ಆ ತಾಯಿ ನಾವೇನು ಧ್ಯಾನ ಮಾಡ್ತೀವಿ ಅಂದ್ರೆ ಶಿಲ್ಲಿ ಮನಿಗೊಂದು ಮೂರು ಬಾಗ್ಲೆ ಅಂತೇವ ಗಂಡ ಅಂತ ಬಂದಿಂದು ಆರು ಬಾಗ್ಲಾಕವು ಒಂದ್ಸಲ ಏನಾಗಿತ್ತು ಅಂದ್ರೆ ಕಲ್ಲವ್ವಕ್ಕ ಮಲ್ಲವ್ವಕ್ಕ ಲಿಂಗವ್ಕ ಅಂತೇಳಿ ಮೂವರ್ಗೆ ಹೇಳ್ತಾರಿದ್ರೆ ಅವ ಆ ಕಡೆ ಈ ಕಲ್ಲವಕ್ಕ ಮಲ್ಲವಕ್ಕ ನಿಂಗವಕ್ಕ ಎಷ್ಟು ಚಂದ ಇದ್ರು ಅಂದ್ರೆ ಊರಾಗ ಏನು ಹಬ್ಬ ಆದ್ರೆ ಅವರ ಮುಂದಿರ್ತಿದ್ರು ಇವ ಒಂದು ಹಿಟ್ಟಿನ ಹೋದ್ರೆ ಅವರ ಮುಂದಿರ್ತಿದ್ರು ನೀರಿಗೋದ್ರ ಅವರ ಮುಂದಿರ್ತಿದ್ರು ಭಾಳ ಗೆಳೆತರು ಭಾಳ ಚಂದ ಜೀವನ ಮಾಡ್ಕೊಂಡು ಹೊಂಟಿದ್ರು ಆ ಗಿರ್ಜನ ಗಂಡ ಭಾಳ ಗಿಡಕ್ಕಿದ್ನಿ ಅವ ಇದ್ದ ಮಲ್ಲವ್ವಕ್ಕ ಕಲ್ಲವ್ವಕ್ಕ ಏನು ಮಾಡಿದ್ರೆ ಊರಾಗ ಜಾತ್ರೆ ಇತ್ತು ಊರಾಗ ಜಾತ್ರೆಗುಂಟು ನಾಟಕನೇ ಇತ್ತು ಊರಾಗೆ ಕಲ್ಲವಕ್ಕ ಮಲ್ಲವಕ್ಕ ಗಿರ್ಜ ಒಕ್ಕ ಕುಡ್ಕೊಂಡು ಜಾತ್ರೆಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಕಾಯಿ ಒಡ್ಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬಂದರು ಇನ್ನೇನು ರಾತ್ರಿ ವೇಳೆ ಹತ್ತುವರೆ ಸುಮಾರು ನಾಟಕ ಇತ್ತು ಆ ಊರಾಗ ಗಿರ್ಜವ ಗಿರ್ಜವಕ್ಕ ಕಲ್ಲವಕ್ಕ ಮಲ್ಲವಕ್ಕ ಇನ್ನೇನು ನಾಟಕ ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ರು ನಿಮಗೆ ಹೇಳ್ತೀನಿ ಗಿರ್ಜೆವಕ್ಕನ ಮಗ ಭಾಳ ಸಣ್ಣ ಬಿದ್ದ ಸುಮಾರು ಒಂದು ಎರಡು ವರ್ಷ ಅಥವಾ ಎರಡುವರೆ ವರ್ಷ ಇದ್ದ ಮಗು ಇತ್ತು ಸಣ್ಣ ಮಗು ಇತ್ತು ಮಗುನ ಮಲಿಸಿ ಇನ್ನೇನು ನಾಟಕ ಹೋಗ್ಬೇಕಂತೇಳಿ ಮಲ್ಲವಕ್ಕ ಓಡಿ ಬಂದ್ಲು ಯವ್ವಾ ಗಿರ್ಜೆ ಟೈಮ್ ಆಗಿತ್ತು ಬೇ ಬಾ ಹೋಗಣ ನಾಟಕ ಅವಸ್ರೊಬ್ಬರು ಆಯ್ತು ಅವ ಬನ್ನಿ ಬನ್ನಿ ಅಂತೇಳಿ ಆ ಮಗುನ ಎತ್ತಿಗೊಳ್ಬೇಕಂತೇಳಿ ಆ ಮಗುನ ಎತ್ತಿನ ಗದಾಗ ಗಿಡ್ಡನ್ನ ಗಂಡ ಮಕ್ಕೊಂಡಿದ್ದು ಮಗನಾಗ ಎತ್ಕೊಂಡು ಹೊಂಟು ಬಿಟ್ಲು ಅವ ಮಗುನ ಅಲ್ಲೇ ಬಿಟ್ಟಾಳ ಗಿಡ್ಡನ್ನ ಗಂಡನ್ನ ಬಗಲಾಗಿ ಎತ್ಕೊಂಡು ಶರಗ್ ಒಚ್ಕೊಂಡು ಬಂದ್ಲು ಹೊರಗೆ ನಡ್ರಿ ಹೋಗೋ ನಡ್ರಿ ನಾಟಕ ಅಂದರು ಕಲ್ಲವ್ವಕ್ಕ ಲಿಂಗವ್ವಕ್ಕ ಗಿರ್ಜೆ ಒಕ್ಕ ಹೋದ್ರ ನಾಟಕ ಇನ್ನೇನು ನಾಂದಿದ ಚೆಲುವ ಆಗ್ಯದ ನಾಟಕದೊಳಗೆ ಕುಂತ್ಕೊಂಡ್ರು ಕಲ್ಲವ್ವಕ್ಕ ಅಯ್ಯ ಯವ್ವ ಯಾಕೆ ಲೇಟ್ ಮಾಡಿದೆ ಗಿರ್ಜೆವ್ವಕ್ಕ ಅಯ್ಯ ನನ್ನ ಮಗ ಅಳ್ತಿದ್ನಿ ಅಯ್ಯ ಅವ್ವ ಅವಸ್ರ ಕತ್ಲಾಗ ಎತ್ಕೊಂಬಂದಿ ನಡಿ ಅಂಥೇಳಿ ಏಯ್ ಕಲ್ಲವ್ವ್ವಕ್ಕ ಸ್ವಲ್ಪ ನನಗೆ ಭಾಳ ಮುಂದಕ್ಕೆ ಬಂದೆವ್ವ ನನ್ನ ಮಗನ್ನ ನನ್ನ ಮಗನ್ನ ಕಲ್ಲವ್ವಕ್ಕೆ ಎತ್ತಿಗಪ್ಪ ಅನ್ಲ ಅಯ್ಯ ಅಯ್ಯವ ಯಾರು ಬೇಡ ಅಂತಾರೆ ಯವ್ವ ತಾ ನಿನ್ನ ಮಗನ್ನ ಅಗೂರ್ಕೆ ಊರ್ಕೆ ಕಲ್ಲವ್ವಾಕ್ಕ ನ ಕೈಯಾಕೆ ಅದು ಒದ್ದಾಡ್ಲಿಲ್ಲ ಯವ್ವ ಬೇ ಸುಂಡು ಬಿಟ್ಟಿತ್ತು ಕಂಟ್ಬಿಟ್ಟ ಅಗೂ ಊರ್ಕೆ ಎತ್ತಿಗಣ್ಣ ಕಲ್ಲ ಹೋಗ್ವಕ ಶರೀಗ ಮ್ಯಾಲಕ್ಕೆ ಹೆಂಗೆ ಮೆಲ್ಲಕ್ಕೆ ಹೊಚ್ಚಿರಲಿ ಮಲ್ಲವಕ್ಕ ಮಗಲಿದ್ಲು ಏನು ಗೊರಿ ಹೊಡಿತೈತಿ ಅಯ್ಯವ್ವ ಕಲ್ಲವ್ವಕ್ಕ ಮಗು ಹ್ಞೂ ಅಯ್ಯವ್ವ ಏನು ನೋಡಿ ಗೊರಿ ಹೊಡಿತೈತಿ ನೋಡು ಹುಡುಗ ಶಾಂತವಕ್ಕ ಕಲ್ಲವಕ್ಕ ಮಲ್ಲವಕ್ಕ ಅಯ್ಯ ಗಿರ್ಜೆವಕ್ಕ ಬರ್ಲ ನೋಡ ಒಂದಕ್ಕೆ ಹೋಗಿದ್ಲು ಅಗೂರ್ಕ ಒದ್ದಾಡಕತಿ ಮಗು ಇದು ಅಗೂರ್ಕ ಕೈ ಹಿಂಗ ಮ್ಯಾಲೆ ಮ್ಯಾಲೆ ಓಕೆ ಹಿಂಗೆ ಕೈ ಹಿಂಗೆ ಆಕ ಹಿಂಗೇನು ಶಾಲ ಶಾರಿಗೆ ಹೋಚ್ಕೊಂಡಾಗ ಕೈ ಟಚ್ ಆಗಿಬಿಡ್ತು ಅಯ್ಯಯ್ಯ ಕಲ್ಲವ್ವಕ್ಕ ಏನು ಅಯ್ಯವ್ವ ನಮ್ಮ ಮಗ ಮಗನ ಮೀಚು ಬಂದ್ಬಿಟ್ಟ ನೋಡ ಯಾವ ಇಟ್ಟಿಟುದ್ದ ಅಯ್ಯ ಇಲ್ ಬಿಡ ಅದು ಸಣ್ಣದ ಮಗು ಅದು ಹೆಂಗೆ ಬರ್ತದ ಅಯ್ಯ ನೋಡಿಲ್ಲ ಆಕೆ ಅಗೂರ್ಕಿಂಗ್ ಕೈ ಅದು ಒಂದು ಸ್ವಲ್ಪ ಚುಚ್ಚಿದೆ ಅವುದಲ್ಲ ಯವ ಹೌದ ಲ ಅಕ್ಕ ಖುಷಿಗೆ ಮೀಸ್ ಬಂದವಲ್ಲ ಗಿರ್ಜೆವ್ವಕ್ಕೆ ಬಂದ ಆನೆ ಅಯ್ಯೋ ಏನೋ ಅಟ್ಬಿಟ್ಟು ಅಯ್ಯಯ್ಯ ಕಲ್ಲವಕ್ಕ ಗಿರ್ಜೆ ಏನವ ಏನ ನಮ್ಮ ಮಗ ಒದ್ದಾಡಕ್ಕೆ ಎತ್ತಿಬಿಟ್ಟ ನೋಡು ಇಲ್ಲಿ ನೋಡು ನೋಡಂದ್ರಾಗ ಠಣ್ಣ ಎತ್ತಿಬಿಟ್ಟಂತಾವ ಗಂಡು ಅಯ್ಯಯ್ಯ ಗಂಡ ನಿನ್ನ ಬಂಡ ನೀನು ಯಾವಾಗ ಬಂದೆ ನಂದು ಗಿರ್ಜವ ಅಯ್ಯ ನೀನು ಎತ್ಕೊಂಡ ಏನು ಗೊತ್ತು ನಂದು ಹಿಂಗೆ ದೃಷ್ಟಾಂತ ಏನಂತಂದರೆ ಮಹಾಸತಿ ಆಗಿರುವಂಥ ಎಲ್ಲರ ಬಾಯಿಯೊಳಗಿರ ಅಕ್ಕರೆಯಿಂದ ಸಕ್ಕರೆಯಾಗಿರುವಂಥ ಮಾತು ಯಾರಂದರೆ ಹೇಮರೆಡ್ಡಿ ಮಲಮಾಂಬಿಕೆ ತಾಯಿ ಆ ತಾಯಿಯಾಗಿರುವಂಥ ಹೇಮರೆಡ್ಡಿ ಮಲ್ಲಮಾಂಬೆ ಆಸ್ತಿ ಕೇಳಲಿಲ್ಲ ಅಂತಸ್ತು ಕೇಳಲಿಲ್ಲ ಬಂಗಾರ ಒಡವೆ ಕೇಳಲಿಲ್ಲ ಏನು ಕೇಳಿಲ್ಲಂದ್ರೆ ಶ್ರೀಗಿರಿ ಮಲ್ಲಿಕಾರ್ಜುನ ದರ್ಶನವನ್ನು ಕೇಳುವಂಥ ತಾಯಿ ಹೇಮರೆಡ್ಡಿ ಮಲ್ಲಮಾಂಬೆ ಹೇಮರೆಡ್ಡಿ ಮಲ್ಲಮ್ಮಾಂಬೆ ಎಪ್ಪಾ ಶ್ರೀಗಿರಿ ಮಲ್ಲಿಕಾರ್ಜುನ ನಿನ್ನ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡು ಅಂತೇಳಿ ಹೇಮರೆಡ್ಡಿ ಮಲ್ಲಮ್ಮಾಂಬೆ ಅಕ್ಕರೆಯಿಂದ ಪ್ರಾರ್ಥನಾ ಮಾಡಿಕೊಡುತ್ತಾಳೆ ಆ ತಾಯಿ ನಾವೇನು ಕೇಳ್ತೀವಿ ನಮ್ಮ ಕೇಳೋದ ರೀತಿಯೇ ಬೇರೆ ಗಂಡರಿಗೆ ನಕ್ಲೇಸ್ ಕೇಳೋದು ಮತ್ತೆ ಅನೇಕಿನ ಬಂಗಾರ ಕೊಡಿಸು ಬೆಳ್ಳಿ ಕೊಡಿಸು ಬಟ್ಟೆ ಕೊಡಿಸು ಅಂತ ಕೇಳ್ತೀವಿ ಸತಿ ಶಿರೋಮಣಿ ಆಗಿರುವಂಥ ಯಾವ ಮಲ್ಲಮಾಂಬೆ ಪತಿಯೇ ಪರಮಾತ್ಮ ಎಂದು ಜೀವನವನ್ನು ಸಾಗಿಸುವಂಥ ತಾಯಿ ಮಲ್ಲಮ್ಮ ತಾಯಿ ಮಲ್ಲಮ್ಮ ತಾಯಿ ಆ ತಾಯಿಯ ಜೀವನ ಬಂಗಾರಮಯವಾಗ್ಯದ ಬಂಗಾರಮಯವಾಗ್ಯದ ಪತಿಯಾಗಿರುವಂಥ ಬರಮರೆಡ್ಡಿಯನ್ನು ಎಷ್ಟು ಅನುನ್ಯ ಭಕ್ತಿಯಿಂದ ಭಾವದಿಂದ ಪತಿಯೇ ಪರಮಾತ್ಮ ಅಂತೇಳಿ ಪತಿಯ ಸೇವೆಯನ್ನು ಮಾಡುವಂಥ ತಾಯಿ ಮಲ್ಲಮಾಂಬೆ ಮಲ್ಲಮಾಂಬೆ ಆ ತಾಯಿಯ ಮನಸ್ಸು ಎಷ್ಟು ಆನಂದಮಯವಾಗಿದೆ ಆ ತಾಯಿಯ ಮನಸ್ಸು ಎಷ್ಟು ಸಂತೋಷವಾಗ್ಯದ ಅತ್ತೆ ನಾದುನಿ ಮೈದುನರನ್ನ ಸಾಕ್ಷಾತ್ ಮನೆಯೊಳಗ ತಂದಿ ತಾಯಿ ಹೆಂಗ ತಿಳ್ಕೊಂತಾರ ಆ ಭಾವನೆಯಿಂದ ತಿಳಿದುಕೊಂಡಂಥ ತಾಯಿ ಅಂದರೆ ಮಲ್ಲಮ್ಮ ತಾಯಿ ತಂದೆಯಂಗೆ ನೋಡ್ಕೊಳ್ತಿದ್ದಂಥ ಹೇಮರೆಡ್ಡಿಯನ್ನು ಆಗಿರುವಂಥ ನಾಗಮ್ಮನನ್ನು ಎಲ್ಲರನ್ನು ಸಂತೋಷದಿಂದ ನೋಡಿದ್ರು ಕೂಡ ಅವರೆಲ್ಲರೂ ಕೂಡ ಆ ತಾಯಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ ಆ ಮನೆಯೊಳಗೆ ತಾಯಿ ಹೇಮ ರಡ್ಡಿ ಮಲ್ಲಮಾಂಬಿಕೆ ಅಪಾ ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲರಿಗೂ ಒಳ್ಳೆಯದೆಯನ್ನು ಮಾಡುವಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತದಂಥ ತಾಯಿ ಆ ತಾಯಿಯ ಮನಸ್ಸು ಎಷ್ಟು ಪವಿತ್ರವಾಗಿದೆ ಅಣಿಯ ಮೇಲೆ ಭಸ್ಮವನ್ನು ಧರಿಸಿಕೊಂಡು ಕುಂಕುಮವನ್ನು ಮುಡಿದುಕೊಂಡು ಮಲ್ಲಿಗೆ ಹೂವನ್ನು ಮುಡಿಕೊಂಡು ಅಕ್ಕರೆಯಿಂದ ಸಕ್ಕರೆಯಿಂದ ಎಲ್ಲರೂ ಸೋಹಂ ಭಾವನೆಯಿಂದ ನೋಡಿಕೊಂಡು ಮಾತು ಯಾರು ಅಂದರೆ ಮಲ್ಲಮ್ಮ ತಾಯಿ ಮಲ್ಲಮ್ಮ ತಾಯಿ ಆಕೆಯ ಜೀವನ ಬಂಗಾರಮಯವಾಗ್ಯದ ಆಕೆ ಜೀವನ ಬಂಗಾರಮಯವಾಗ್ಯದ ಅತ್ತೆ ಮಾಬ ಮೈದುನ ಎಷ್ಟು ಕಿರುಕುಳ ಕೊಟ್ಟರು ಕೂಡ ಭಗವಂತನ ಪ್ರಾರ್ಥನೆ ಮಾಡಿಕೊಳ್ತಿದ್ಲಂಥ ತಾಯಿ ಅಪ್ಪ ಆ ಶ್ರೀಗಿರಿ ಮಲ್ಲಿಕಾರ್ಜುನ ಅವರಿಗೆ ಒಳ್ಳೆಯದು ಮಾಡು ಅಂತೇಳಿ ಸಾಕ್ಷಾತ್ ಮಲ್ಲೈನ ಧ್ಯಾನ ಮಾಡ್ತಾ ಇದ್ಲಂತೆ ಮಲ್ಲ ಮಾೆ ಆ ತಾಯಿ ಎಷ್ಟು ಚಿತ್ರ ಹಿಂಸೆ ಕೊಟ್ಟರು ಕೂಡ ತವರ ಮನೆಯೊಳಗೆ ಒಬ್ಬರಿಗೂ ಹೇಳಲಿಲ್ಲ ಆ ತಾಯಿ